ರೆಡಿ.
ಸ್ನೇಹಿತರೆ, ಇವಾಗ ಯಾರು ಫಸ್ಟ್ ಮಾತಾಡೋದು?
ಪ್ರೀತು, ಸ್ವಲ್ಪ ನಿನ್ ಮೊಬೈಲ್ ಹಿಂದೆ.
ಒಂದು ನಿಮಿಷ.
ಇಲ್ಲೇ ಇಲ್ಲೇ ಇದೆಯಲ್ಲ, ಇಲ್ಲೇ.
ಅವಲಕ್ಕಿ ಪವಲಕ್ಕಿ ತಗೊಂತಿನ ನೀನು ಬೇಡ.
ಕೊಟ್ಟಾರ.
ಏ, ಈ ಹುಡುಗಿನೇ ಮಾತಾಡ್ಬೇಕು ಫಸ್ಟ್.
ಎರಡು ನಿಮಿಷ ಎಗರೋಗುತ್ತೆ.
ನಮ್ಮ ಸಿನಿಮಾ ಮಿಡಲ್ ಕ್ಲಾಸ್ ರಾಮಾಯಣ ಇದೇ ತಿಂಗಳು ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ನಿಮ್ಮ ಇಂಟ್ರೆಸ್ಟ್ನ ಬುಕ್ ಮೈ ಶೋ ಅಲ್ಲಿ ತೋರಿಸಿ.
ಮೇಡಮ್, ಇವತ್ತು ಕ್ರಿಕೆಟ್ ಆಡಿದ್ರಿ, ಹೇಗೆ ಅನಿಸ್ತಾ
ಆ ಕಡೆ ಬ್ಲ್ಯಾಕ್ ಕ್ಯಾಪ್ ಯಾರದು? ಇವ್ರದೊಂಥರ.
ಕ್ರಿಕೆಟ್ ಆಡಿದ್ದು ಸಕ್ಕದಾಗಿ ಅನಿಸ್ತು. ನಾನು ಫಸ್ಟ್ ಟೈಮ್ ಕ್ರಿಕೆಟ್ ಆಡ್ತಾ ಇರೋದು.
ಬ್ಲ್ಯಾಕ್ ಕ್ಯಾಪ್ ಯಾರು? ಹಿಂದೆ ತೆಗಿ ಕೇಳು ಮೊಬೈಲ್.
ಫಸ್ಟ್ ಟೈಮ್ ಕ್ರಿಕೆಟ್ ಆಡಿದ್ದು. ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್, ಚೆನ್ನಾಗಿತ್ತು. ಬಿಗ್ ಬಾಸ್ ಅಲ್ಲಿ ಟಾಸ್ಕ್ಗಳನ್ನ ಆಡ್ತಾ ಇದ್ವಿ. ಆಫ್ಟರ್ ಅ ಲಾಂಗ್ ಟೈಮ್ ಮತ್ತೆ ಈಗ ಇಲ್ಲಿ ಇಲ್ಲಿ ಟಾಸ್ಕ್ಗಳು ಆಡೋ ಥರ ಆಯಿತು. ಬಟ್ ಚೆನ್ನಾಗಿತ್ತು. ಇದೊಂಥರ ಒಳ್ಳೆ ಆ್ಯಕ್ಟಿವಿಟಿ ಇದು, ಒಂಥರ ಮೈಂಡ್ ರಿಫ್ರೆಶ್ ಆಯಿತು. ಹಾಗೆ ಟೀಮ್ ಜೊತೆ, ಅಂದರೆ ಸುಮಾರು ದಿನಗಳಾದಮೇಲೆ ಮತ್ತೆ ಟೀಮ್ ಜೊತೆ ಸೇರಿ ಇಷ್ಟೊತ್ತವರೆಗೂ ಟೈಮ್ ಸ್ಪೆಂಡ್ ಮಾಡಿ ತುಂಬ ಖುಷಿ ಆಯಿತು.
ನಮ್ಮ ತಮ್ಮನ್ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ರಿ. ನಿಮ್ಮ ತಮ್ಮ ಬ್ಯಾಟಿಂಗ್ ಆಡ್ತಾ ಇದ್ದಾರೆ.
ಹಾಂ, ನನ್ನ ತಮ್ಮ ನನಗೆ ಚಿಯರ್ ಅಪ್ ಮಾಡೋಕ್ಕೆ ಅಂತ ಬಂದು ನೋಡಿದ್ರೆ ನಮ್ಮ ಟೀಮಲ್ಲೇ ಆಡೋದಕ್ಕೆ ಶುರು ಮಾಡ್ದ ಅವನು.
ಹಾಗೆ ಕರ್ನಾಟಕದ ಎಲ್ಲ ಅಣ್ಣ ತಮ್ಮಂದರು ಸಪೋರ್ಟ್ ಮಾಡಿ ಸಿನಿಮಾ ನೋಡೋಣ. ಹಾಗೆ
ಹೌದು, ಕರ್ನಾಟಕದ ಎಲ್ಲ ಅಣ್ಣ ತಮ್ಮಂದರು ನಮಗೆ ಸಪೋರ್ಟ್ ಮಾಡಿ ನಮ್ಮ ಸಿನಿಮಾನ ಪ್ಲೀಸ್ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ದಿವಸ ಆ ಎಷ್ಟು ಸಿಕ್ಸ್ ಹೊಡಿಲಿಲ್ಲ ಅಂತ ಕೇಳಿ,
ಲೆಕ್ಕ ಇಲ್ಲ ಅಷ್ಟು.
ವೈಟ್ ಬಾಲ್ ಎಷ್ಟೋಯ್ತು ಅಂತ ಕೇಳಿ. ಬಟ್ ಚೆನ್ನಾಗಿತ್ತು. ನನ್ನ ನೋಡೋದಕ್ಕೆ ಇಷ್ಟು ದಿವಸ, ಸಾರಿ, ನಿಮ್ಮ ಮನೆಗೆ ನಾನು ಇಷ್ಟು ದಿವಸ ಬರ್ತಾ ಇದ್ದೆ. ಈಗ ಪ್ಲೀಸ್ ನಮ್ಮನ್ನ ನೋಡೋದಕ್ಕೆ ನೀವು ಥಿಯೇಟ್ರಿಗೆ ಬನ್ನಿ ಆ್ಯಂಡ್ ನಮ್ಮ ಪಿಕ್ಚರ್ನ ಸಕ್ಸಸ್ ಮಾಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದೊಂದು ಒಳ್ಳೆ ಸಿನಿಮಾ, ಅದ್ಭುತವಾದ ಸಿನಿಮಾ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಇದರಲ್ಲಿ. ನಿಮ್ಗೆಲ್ಲೂ ಕೂಡ ಬೇಜಾರಾಗಲ್ಲ. ಸರ್ ಇದ್ದಾರೆ ಕಾಮಿಡಿಗೆ, ಸಕ್ಕತ್ತಾಗಿ ಕಾಮಿಡಿ ಮಾಡಿದ್ದಾರೆ. ನೀವೇ ಟ್ರೈಲರಲ್ಲಿ ನೋಡಿರ್ಬೋದು. ಪಾಪ ಏನಾಗುತ್ತೆ ಏನು ಅಂತ ನಮ್ಮ ಪ್ರೊಡ್ಯೂಸರ್ ನಮ್ಮ ಪ್ರೊಡ್ಯೂಸರು ಮತ್ತು ಡೈರೆಕ್ಟರ್ ಎದುರ್ಕೊಂಡು ಕೂತಿದ್ದಾರೆ. ಸರ್, ಏನೂ ಆಗಲ್ಲ, ಎದುರ್ಕೋಬೇಡಿ, ಒಬ್ಬರು ಸಿನಿಮಾ ನೋಡಿದವರು ಮತ್ತೆ ಐವತ್ತು ಜನ ಕರ್ಕೊಂಬರ್ತಾರೆ, ಬನ್ನಿ ಸರ್ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೀನಿ. ಸೊ ಪ್ಲೀಸ್ ದಯವಿಟ್ಟು ನಮ್ಮ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಇದೇ ತಿಂಗಳು ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ ಮಿಡಲ್ ಕ್ಲಾಸ್ ರಾಮಾಯಣ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ.
ಮೇಡಮ್, ನಿಮ್ಮ ಪ್ರಕಾರ
ಹಾಗೆ ಟ್ರೈಲರು ಚೆನ್ನಾಗಿದೆ, ಆಲ್ರೆಡಿ ಯೂಟ್ಯೂಬಲ್ಲಿ ಇದೆ ನೋಡಿ.
ಟ್ರೈಲರು ಸಕ್ಕದಾಗಿ ಬಂದಿದೆ. ಹಾಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ನಮಗೆ ಟ್ರೈಲರ್ಸ್ಗೆ. ಅಂದರೆ ಟ್ರೈಲರ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ. ಲೈಕ್ ಎಷ್ಟೋ ಜನ ನನಗೆ ಪರ್ಸ್ನಲ್ ಆಗಿ ಡಿ ಎಮ್ ಮಾಡಿ ಹೇಳಿದ್ದೀರಾ, ಆ್ಯಂಡ್ ಎಷ್ಟೋ ಜನ ಮೆಸೇಜ್ ಮಾಡಿ ಹೇಳಿದ್ದೀರಾ, ಎಷ್ಟೋ ಜನ ಫೋನ್ ಮಾಡಿ ಹೇಳಿದ್ದೀರಾ. Thank you, thank you so much.
Madam, ನಿಮ್ಮ ಪ್ರಕಾರ ಮಿಡಲ್ ಕ್ಲಾಸ್, ಹೈ ಕ್ಲಾಸ್?
ನಾನು ಹುಟ್ಟಿ ಬೆಳೆದಿರೋದೆಲ್ಲ ಮಿಡ್ಲ್ ಕ್ಲಾಸಲ್ಲೇ. ಸೊ ಹೈ ಕ್ಲಾಸ್ ಫ್ಯಾಮಿಲಿ ಹೇಗಿರುತ್ತೆ ಅನ್ನೋದೆಲ್ಲ ನಂಗೆ ಅಷ್ಟಾಗಿ ಗೊತ್ತಿಲ್ಲ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲೇ ನಾನು ಖುಷಿಯಾಗಿದ್ದೀನಿ, ಆರಾಮಾಗಿದ್ದೀನಿ.
ಮೇಡಮ್, ಎಲ್ರದ್ದು ಬಿಗ್ ಬಾಸ್ ಅಲ್ಲಿ ಮದುವೆ ಆಗ್ತದೆ. ನಿಮ್ಮ ಮದುವೆ ಯಾವಾಗ? ಮಿಡಲ್ ಕ್ಲಾಸ್ ಹುಡುಗನ ಮದುವೆ ಆಗ್ತೀರಾ, ಹೈ ಕ್ಲಾಸ್ ಹುಡುಗನ ಮದುವೆ ಆಗ್ತೀರಾ?
ನಮ್ಮ ಮನೇಲೂ ಇದೇ ಕ್ವಶನ್, ಯಾವಾಗ ಮದುವೆ ಯಾವಾಗ ಮದುವೆ ಅಂತ. ಇಲ್ಲೂ ಇದೇ ಕ್ವಶನ್. ನೋಡೋಣ, ಟೈಮ್ ಬಂದಾಗ ಆಗ್ತೀನಿ. ಆ್ಯಂಡ್ ಹುಡುಗ ಹಂಗೆ ಅಂದರೆ ಮಿಡಲ್ ಕ್ಲಾಸ್ ಹೈ ಕ್ಲಾಸ್ ಅದೆಲ್ಲ ಏನೂ ಅಂದ್ಕೊಂಡಿಲ್ಲ ನಾನು. ಒಳ್ಳೆ ಹುಡುಗ ಆಗಿರಬೇಕು, ಡೌನ್ ಟು ಅರ್ತ್ ಇರಬೇಕು, ನನಗೆ ಸಪೋರ್ಟ್ ಮಾಡಬೇಕು, ನನ್ನ ಕರಿಯರಿಗೆ ಸಪೋರ್ಟ್ ಮಾಡಬೇಕು, ನನ್ನ ತುಂಬ ರೆಸ್ಪೆಕ್ಟ್ ಮಾಡಬೇಕು, ನಮ್ಮ ಅಪ್ಪ ಅಮ್ಮನ ತುಂಬ ರೆಸ್ಪೆಕ್ಟ್ ಮಾಡಬೇಕು, ಪ್ರೀತಿಯಿಂದ ನೋಡ್ಕೋಬೇಕು ಅಷ್ಟೇ. And and at the same time ನಾನು ಕೂಡ ಹಾಗೆ ಇರ್ತೀನಿ ಅವ್ರ ಜೊತೆ.
ನಾನು ಮಿಡಲ್ ಕ್ಲಾಸ್.
ಮೇಡಮ್, ಇಪ್ಪತ್ತು ಮ್ಯಾಮ್, ಇಪ್ಪತ್ತೆರಡು.
ಎಂಟನೇ ತಾರೀಕಿಂದ
ಅಲ್ಲ, ನಾವೆಲ್ಲ ಮಿಡಲ್ ಕ್ಲಾಸ್, ನಾವೆಲ್ಲ ಮಿಡಲ್ ಕ್ಲಾಸ್.
ಇಪ್ಪತ್ತೆಂಟನೇ ತಾರೀಕಿಂದ ಬಿಗ್ ಬಾಸ್ ಶುರು ಆಗುತ್ತೆ ಮತ್ತೆ.
ಹಾಂ,
ಇಪ್ಪತ್ತು ನಿಮಗೆ ಎಕ್ಸ್ಪೆಕ್ಟೇಷನ್ ಯಾರಿದ್ದಾರೆ, ಯಾರು ಬರ್ಬೋದು ಅಂತ ಅನ್ಕೊಂಡಿದ್ದೀರಾ ಬಿಗ್ ಬಾಸ್?
ಖಂಡಿತ ನಂಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಯಾಕೆ ಅಂದರೆ ನಮಗೆ ಲಾಸ್ಟ್ ಇಯರಲ್ಲೇ ಗೊತ್ತಾಗೋಗಿದೆ ಎಷ್ಟು ಜನದ ಹೆಸರು ಬಂದಿತ್ತು. ಅದ್ರಲ್ಲಿ ಬಂದಿದ್ದು ಒಂದು ನಾಲ್ಕು ಐದು ಜನ. ಸೊ ಹಾಗಾಗಿ ಒಂದು ನಾಲ್ಕೈದು ಜನದ ಹೆಸರು ಏನು ಓಡಾಡ್ತಿರುತ್ತೆ ಬರಬಹುದು. ಬಟ್ ಈಗ ಮಿಕ್ಕಿದೆಲ್ಲ ನಮ್ಮ ನಾವು ಊಹೆನೂ ಮಾಡೋಕ್ಕಾಗಿರಲ್ಲ, ಅಂಥವರೇ ಬರೋಕ್ಕೆ ಬರ್ತಾರೆ ಇದಕ್ಕೆ.
ಸುದೀಪ್ ಸರ್ ಲುಕ್ ಹೊಸ ಲುಕ್
ಅಯ್ಯ, ಸಕ್ಕದಾಗಿದೆ, ಸಕ್ಕದಾಗಿದೆ. ಅದು ತುಂಬ ಇಷ್ಟ ಆಯಿತು. ಆ್ಯಂಡ್ ಸುದೀಪ್ ಸರೇ ಹೋಸ್ಟ್ ಮಾಡ್ತಿರೋ ತುಂಬ ಖುಷಿ ಇದೆ. Thank you sir.
ನಾವು ಹೇಳಿ, ಇವತ್ತು ಕ್ರಿಕೆಟ್ ಆಡಿದ್ರೆ ಬಾಲಲ್ಲಿ ಕೂಡ ಹೊಡಿಸ್ಕೊಂಡ್ರಿ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಆ ಬಾಲ್ ನನಗೆ ಬೇಕು ಬೇಕು ಅಂತಾನೆ ಹುಡ್ಕೊಂಡು ಬಂದಿದೆ ಅನ್ಸುತ್ತೆ.
ಡೈರೆಕ್ಟ್ರೇ ಬಂದು ಹೊಡೆದು ಹೋದ್ರು.
Ever it was my bad day ಅಂತ ಹೇಳ್ಬೋದು. ಬಟ್ ಚೆನ್ನಾಗಿತ್ತು. ಒಂಥರ ಔಟ್ಡೋರ್ ಆಕ್ಟಿವಿಟೀಸ್ ಅಂದರೆ ಖುಷಿ ಆಗುತ್ತೆ, ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ ಇಡೀ ಟೀಮ್ ಜೊತೆ ಆಫ್ಟರ್ ಲಾಂಗ್ ಟೈಮ್. ಮೋಕ್ಷಿ ಹೇಳಿದ ಪ್ರಕಾರ it was really nice. ತುಂಬ ಚೆನ್ನಾಗಿ ಅನಿಸ್ತು, ಖುಷಿಯಾಗಿ ನಾವು ಎಂಜಾಯ್ ಮಾಡಿದ್ವಿ. ಸೊ ಚೆನ್ನಾಗಿತ್ತು.
ಮೇಡಮ್, ನಿಮ್ಮ ಪಾತ್ರ ಏನಿತ್ತು ಸಿನಿಮಾ?
ಸೊ ನನ್ನ ಪಾತ್ರ ಬಂದ್ಬಿಟ್ಟು ಇದರಲ್ಲಿ ಕೀರ್ತಿ ರೆಡ್ಡಿ ಅಂತ. ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಹೇಳಂಗಿಲ್ಲ, ಆದರೆ ಬನ್ನಿ, ಈ ಟ್ವೆಲ್ ಸೆಪ್ಟೆಂಬರ್ ಪ್ರತಿಯೊಂದು ಸಿನಿಮಾ ಹೌಸಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, Middle Class Ramayana. ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, Middle Class Ramayana ಈ ಟ್ವೆಲ್ ಸೆಪ್ಟೆಂಬರ್ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ ಬನ್ನಿ, ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಎಲ್ಲರೂ ಇಷ್ಟಪಡ್ತೀರಾ ಅಂತ ಅಷ್ಟೇ ನಾನು ಅನ್ಕೋ.
ಸರ್, ಒಂದು ನಿಮಿಷ. ಇವಾಗ ಕೊನೆಯದಾಗಿ ಮೀಡಿಯಾ ವರ್ಸಸ್ ಮಿಡಲ್ ಕ್ಲಾಸ್ ಒಂದು ಕ್ರಿಕೆಟ್ ಮ್ಯಾಚ್ ಇದೆ, ಬನ್ನಿ ಆಡೋಣ.
ಅಣ್ಣ,
ಎಸ್.
ನೋಡೋಣ ಸರ್ ಯಾರು ಗೆಲ್ತಾರೆ ಅಂತ. ಸೈಡಿಗೆ ಬನ್ನಿ, ಹಿಂದೆ ಬನ್ನಿ.
ಸರ್, ನೀವು ಸೆಂಟ್ರ್ ಮೇಡಮ್, ಈ ಕಡೆ ಬನ್ನಿ.
ದಯವಿಟ್ಟು ಮೈಕ್.
ಪೋಸ್ಟರ್ ನೋಡಿದಾಗ ಒಂದು ಕೈಯಲ್ಲಿ ಜಿಮ್ ಮಾಡ್ತಾ ಇದ್ರೆ, ಒಂದು ಕೈಯಲ್ಲಿ ತಾಳಿ ಕಟ್ತಿದ್ರೆ, ಯಾರಿಗೆ ತಾಳಿ ಕಟ್ತೀರಾ, ಯಾರಿಗೆ ಜಿಮ್
ಅದ್ರಲ್ಲಿ ಒಂದು ಅದರಲ್ಲೇ ಒಂದು ಸ್ಟೋರಿ ಇದೆ ಆ್ಯಕ್ಚುಲಿ. ಡಂಬಲ್ ಆರಾಮಾಗಿ ಎತ್ಬೋದು, ಬಟ್ ಈ ಕಡೆ ಬಟ್ ತಾಳಿನ ತುಂಬ ಸ್ಟ್ರಗಲಿಂದ ಲಿಫ್ಟ್
ಸರ್, ಸ್ವಲ್ಪ ಜೋರಾಗಿ ಮಾತಾಡಿ. ಫ್ರಂಟ್ ಫೇಸ್ ಫ್ರಂಟ್ ಫೇಸ್ ನೋಡಿ.
ಕ್ಯಾಮ್ರಾ ಲುಕ್ ನೋಡಿ ಸರ್.
ಕ್ಯಾಮ್ರಾನ ಅಥವಾ
ಡಂಬಲ್
ಹಾಂ ಡಂಬಲ್ನ ಆರಾಮಾಗಿ ಲಿಫ್ಟ್ ಮಾಡ್ತೀನಿ, ತಾಳಿ ತುಂಬ ಸ್ಟ್ರಗಲಿಂದ ಲಿಫ್ಟ್ ಮಾಡ್ತೀನಿ.
ತಾಳಿ.
ಸೊ ಅದರಲ್ಲಿ ಏನಿದೆ ಅಂದ್ರೆ, ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಯಾರಿಗೆ ತಾಳಿ ಕಟ್ತೀರಾ ಅಂತ ಹೇಳೋದು
ತಾಳಿಗೆ ಭಾರ ಜಾಸ್ತಿ ಸರ್. ಡಂಬಲ್ ಬೆಸ್ಟಾ, ತಾಳಿ ಬೆಸ್ಟಾ?
ಆ್ಯಕ್ಚುಲಿ ಡಂಬಲ್ಲೇ ಬೆಸ್ಟು, ತಾಳಿ ಬರೋ ತುಂಬ ಇದೆ.
ಕಷ್ಟ.
ಹೌದು ಹೌದು.
ಹೌದೌದು,
ಅಂದರೆ ನೀವು ಮದುವೆ ಆದ್ಮೇಲೆ ತುಂಬ ಸ್ಟ್ರಗಲ್ ಪಡ್ತೀರಾ ಅಂತ ನೀವು ಹೇಳ್ತಿದ್ದೀರಾ ಇವಾಗ.
ಅದು ಎಲ್ಲರಿಗೂ ಗೊತ್ತಿರೋದೆ. ಈಗ ಮದುವೆ ಆಗಿರೋನ್ ಎಲ್ಲರನ್ನೂ ಕೇಳಿ, ಕಷ್ಟ ಇರುತ್ತೆ, ಬಟ್ ಅದನ್ನು ತುಂಬ ಇಷ್ಟಪಡ್ತಾರೆ, ಆ ಕಷ್ಟನೂ ಇಷ್ಟಪಡ್ತಾರೆ.
ಸರ್, ನಿಮ್ಮ ಪಾತ್ರ ಹೇಗೆ ಬಂದಿದೆ ಸರ್?
ನಂದಿ ಕೃಷ್ಣ ಅಂತ ಈ ಸಿನಿಮಾದಲ್ಲಿ ಹೋಗ್ತಾ ಇರ್ತೀನಿ ನಾನು. ಸೊ ಎಲ್ಲ ಮಿಡಲ್ ಕ್ಲಾಸ್ ಜೀವನ ಹೆಂಗಿರುತ್ತೆ ಅದನ್ನು ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಈ ಸಿನಿಮಾದಲ್ಲಿ.
ಸರ್, ಯಾರನ್ನ ರೆಫರೆನ್ಸ್ ತೊಗೊಂಡ್ರಿ ನೀವು ಪಾತ್ರ ಮಾಡೋಕ್ಕೆ? ಯಾಕಂದರೆ ನೀವು ಮಿಡಲ್ ಕ್ಲಾಸ್ ಅಂದಾಗ ಎಲ್ಲರೂ ಮಾಡೋಕ್ಕಾಗಲ್ಲ ಆ ಪಾತ್ರ, ಯಾರನ್ನ ರೆಫರೆನ್ಸ್ ತಗೊಂಡ್ರಿ?
ಹ್ಞೂ ಓಕೆ, ನಾನು ಆ್ಯಕ್ಚುಲಿ ಆನಂದ್ ನಾಗ್ ಸರ್ನ ನಾನು ಆ್ಯಕ್ಟಿಂಗ್ ಮಾಡ್ಬೇಕಂತ ಅವ್ರು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ನಾನು ಮಾಡ್ತಿದ್ದೀನಿ. ಸೊ ಅವ್ರ ವೇ ಆಫ್ ಆ್ಯಕ್ಟಿಂಗ್ನ ನಾನು ಕಾಪಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಮ್ಯಾಚ್ ಮಾಡೋಕ್ಕಾಗಲ್ಲ ಅಲ್ಲಿವರೆಗೂ. ಸೊ ಅದನ್ನ ರೆಫರೆನ್ಸಲ್ಲಿ ತೊಗೊತೀನಿ ನಾನು.
ಸರ್, ಜೋರಾಗಿ ಮಾತಾಡಿ ಸರ್.
ಸ್ವಲ್ಪ ಜೋರಾಗಿ ಮಾತಾಡಿ.
ಹಾಂ, ಹೌದು.
ಸರಸ ವಿರಸ ಎರಡೂ ಇದೆ ಆ್ಯಕ್ಚುಲಿ. ಅದು ಸಿನಿಮಾದಲ್ಲಿ ನೋಡಬೇಕು.
ಯಾರ ಜೊತೆ ಸರ್ ಸರ್
ಯಾರ ಜೊತೆ ಜಾಸ್ತಿ ಸರಸ ಇರುತ್ತೋ ಅವ್ರ ಜೊತೆ ಜಾಸ್ತಿ ಜಗಳ ಇರುತ್ತೆ. ಯಾರ ಜೊತೆ ಯಾರ ಜೊತೆ ಜಾಸ್ತಿ ವಿರಸ ಇರುತ್ತೋ ಅವ್ರ ಜೊತೆ ತುಂಬ ಕೋಪ ಇರುತ್ತೆ.
ಹೌದಾ?
ಕೊನೆಯದಾಗಿ ಏನು ಹೇಳ್ತಾರೆ ಸಿನಿಮಾ ರಿಲೀಸ್ ಆಗ್ತದೆ ಪ್ರೇಕ್ಷಕರು?
ಸರ್, ಇದೇ ಸೆಪ್ಟೆಂಬರ್ ಟ್ವೆಲ್ತ್ ಎಲ್ಲ ಮಲ್ಟಿಪ್ಲೆಕ್ಸ್ ಮತ್ತು ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಬನ್ನಿ ಡೈರೆಕ್ಟ್ ಮಾತಾಡ್ತೀವಿ ಸರ್. ಏನು ನರ್ವಸ್ ಇದ್ದೀರಾ, ಖುಷಿ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ
ಸರ್, ಏನಿಲ್ಲ, ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರೇ ಸರ್.
ಸರ್, ಜೋರಾಗಿ ಮಾತಾಡಿ ಸ್ವಲ್ಪ.
ಇದನ್ನೆಲ್ಲ ಸೇರಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರು ಮಾಡಿದ್ದೀವಿ. ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀವಿ ಸರ್. ದಯವಿಟ್ಟು ಎಲ್ಲರೂ ನೋಡಬೇಕು. ಆ್ಯಕ್ಚುಲಿ ನಾನು ಫಾರ್ಮರು. ಫಾರ್ಮರಿಂದ ಈ ಫೀಲ್ಡ್ಗೆ ಕನ್ನಡ ಇಂಡಸ್ಟ್ರಿ ಕನ್ನಡ ಬೆಳೆಸಬೇಕು ಅಂತ ನಂಗೆ ತುಂಬ ಆಸೆ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ಸರ್.
ಸರ್? ಈ ವೃತ್ತಿ ಅಂದರೆ ಸಿನಿಮಾ ವೃತ್ತಿ ಯಾಕೆ ಅದನ್ನ ಆಯ್ಕೆ ಯಾಕೆ ಮಾಡ್ಕೊಂಡ್ರಿ ಅಂತ?
ಸರ್, ಇದು ನಂದು ಆಸೆ. ನಾನು ಜಾಕಿ ಫಿಲಿಮ್ ಬಂದಾಗೇನೆ ನಾನು ಡೈರೆಕ್ಟರ್ ಆಗಬೇಕು ಅಂತ ಆಸೆ ಪಟ್ಟಿದ್ದೆ ಸರ್. ಅದು ಬಂದು ಪ್ರೊಡ್ಯೂಸರ್ ಆಗೋಗ್ಬಿಟ್ಟಿದ್ದೀನಿ. ಅದೇ ನಾನು ಅನ್ಕೊಂಡಿದ್ದೊಂದು, ದೇವರು ಕೊಟ್ಟಿರೋದೊಂದು ಸರ್.
ಅಂದರೆ ಅಪ್ಪು ಸರ್ನ ನೀವು ಇನ್ಸ್ಪಿರೇಷನ್
ಅಪ್ಪು ಸರ್ ಅಂದರೆ ಸಖತ್ ಇಷ್ಟ. ಅದು ಬಿಟ್ಟರೆ ನಂಗೆ ಸುದೀಪ್ ತುಂಬ, ಸುದೀಪ್ ಅಂದರೆ ನಂಗೆ ತುಂಬ ಇಷ್ಟ ಸರ್. ಅವ್ರ ಆ್ಯಟಿಟ್ಯೂಟು, ಅವ್ರ ನಟನೆ ತುಂಬ ಇಷ್ಟಪಡ್ತೀನಿ ಸರ್.
ಸರ್, ಪ್ರೊಡ್ಯೂಸರ್ ಸಿನಿಮಾ ನೋಡಿದ್ದೀರಾ ಸರ್?
ಸರ್, ನೋಡಿದ್ದೀವಿ ಸರ್, ನೋಡಿದ್ದೀವಿ
ಹೇಗೆ ಅನ್ನಿಸ್ತು ಆಡಿಯನ್ಸ್ ಆಗಿ?
ಸರ್. ಆಡಿಯನ್ಸ್ಗೆ ಇವತ್ತು ನೀವೇ ಟ್ರೈಲರ್ ನೋಡಿದ್ದೀರಾ, ಟ್ರೈಲರ್ ಬಗ್ಗೆ ನಿಮಗೆ ಗೊತ್ತಿದೆ. ಬಟ್ ಏನು ಗೊತ್ತಾ ಸರ್, ನಾವು ಮಾಡಿದ್ದು ಯಾವತ್ತೂ ಎತ್ತೋರ್ಗೆ ಹೆಗಣ ಮುದ್ದೆ. ಅದು ನೀವು ಹೇಳಬೇಕು ಮತ್ತು ಪ್ರೇಕ್ಷಕರು ಹೇಳ್ಬೇಕು ಸರ್. ಅದು ಹನ್ನೆರಡನೇ ತಾರೀಕು ಬರ್ತಾ ಇದೆ ಥಿಯೇಟರ್ಗಳಿಗೆ ಮತ್ತು ಮಲ್ಟಿಪ್ಲೆಕ್ಸ್ಗೆ. ದಯವಿಟ್ಟು ಬಂದು ನೋಡಿ ಎಲ್ಲರೂ. ಇದ್ರೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ ಸರ್. ಅದು ನಮಗೆ ನೆಕ್ಸ್ಟು ಏ ಮಾಡಬೇಕು ಅಂತಂದರೆ ಏನು ಅದ್ರ ತಿಳ್ಕೊಳೋದು ಅಂತ ನಮ್ಗೆ ಗೊತ್ತಾಗುತ್ತೆ
ಸರ್, ನೀವು ಒಂದು ಸಿನಿಮಾ ಪ್ರೊಡ್ಯೂಸರ್ ಆದರೂ ಇವಾಗಲೂ ಬೇಸಿಕ್ ಸೆಟ್ ಯೂಸ್ ಮಾಡ್ತೀವಿ. ನೀವು ಎಷ್ಟು middle middle class?
Sir, ಅವರು ರೈತರು.
ಸರ್. ನಾನು ಅಗ್ರಿಕಲ್ಚರ್ ಫಸ್ಟು. ನಾನು ಫಸ್ಟು ಬೇಸಿಕ್ ಸೆಟ್ಟೇ ಯೂಸ್ ಮಾಡಿದ್ದು ಸರ್. ತೊಗೊಂಡಿದ್ದು ಅದನ್ನೇ. ಮತ್ತೆ ತಿರ್ಗಾ ಅದನ್ನು ಕೆಳಗಡೆ ಬಂದಿದ್ದು ಯಾವತ್ತು ಮೇಲ್ಗಡೆ ಬಂದಮೇಲೆ ಬರಿಬಾರ್ದು, ಅದಕ್ಕೋಸ್ಕರ ಅದು ಇದನ್ನೇ ಯೂಸ್ ಮಾಡ್ತಾಯಿದ್ದೀವಿ ಸರ್.
ಸರ್, ಯಾಕೆ ಇವಾಗ ಹನ್ನೆರಡು ತಾರೀಕು ನಿಮ್ಮ ಸಿನಿಮಾ ಜೊತೆ ಬೇರೆ ಸಿನಿಮಾಗಳು ರಿಲೀಸ್ ಆಗ್ತದೆ. ಥಿಯೇಟರ್ ಸೆಟಪ್ ಅಲ್ಲಿ ಹೇಗಿದೆ? ಯಾಕಂದ್ರೆ ಕನ್ನಡ ಸಿನಿಮಾ ಥಿಯೇಟರ್ ಕೊಡಲ್ಲ ಅಂತ ಕಂಪ್ಲೇಂಟ್ಸ್ ಇರುತ್ತೆ.
ಸರಿ, ಇಲ್ಲ, ನಮಗೆ ಡಿಸ್ಟ್ರಿಬ್ಯೂಟ್ರು ಚೆನ್ನಾಗಿ ಎಲ್ಲನೂ ಕೋಪ್ರೇಟ್ ಮಾಡ್ತಾಯಿದ್ದಾರೆ ಸರ್. ಹೇಳಿದ್ದಾರೆ, ಇದು ಟ್ರೈಲರ್ ಎಲ್ಲ ನೋಡಿದ್ದೀವಿ, ಅವ್ರು ಫಿಲಿಮ್ ತೋರಿಸಿದೆ, ಚೆನ್ನಾಗಿದೆ, ನಾನು ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ
ಸರ್, ಕೊನೆಯದಾಗಿ ಏನು ಹೇಳ್ತೀರಾ ಪ್ರೇಕ್ಷಕರು ಸಿನಿಮಾ?
ಸರ್. ಪ್ರೇಕ್ಷಕರಿಗೆ ಪಿಕ್ಚರು ಥಿಯೇಟ್ರಲ್ಲೇ ಬಂದು ನೋಡಿ, ಫ್ಯಾಮಿಲಿ ಜೊತೆ ಬಂದು, ಪೂರ್ತಿ ಫ್ಯಾಮಿಲಿ ಆಡಿಯನ್ಸ್ ಫಿಲಿಮ್ ಸರ್. ಯಾವುದೂ ಹೊರಗಾರಿಲ್ಲ, ಯಾವುದೂ ಇಲ್ಲ, ಕ್ಲೀನಾಗಿದೆ. ಅವ್ರದ್ದು ಒಂದೊಂದು ಸ್ಟೋರಿ ಸರ್, ಒಂದು ಐದು ನಿಮಿಷ ಸ್ಟೋರಿ ಇಡೀ ಹುಡುಗರಲ್ಲಿ ಆಗಲಿ, ಅವ್ರ ಮದುವೆ ಆಗಿರೋರು ಆಗದೇ ಇರೋರಲ್ಲಿ ಐದು ನಿಮಿಷದಿಂದ ಹತ್ತು ನಿಮಿಷ ಆ ಸ್ಟೋರಿ ಅವ್ರ ಜೀವನದಲ್ಲಿ ನಡೆದಿರ್ತಾರೆ ಸರ್. ಆ ಥರ ಸ್ಟೋರಿ ಇದೆ. ಎಲ್ಲೂ ಬೋರ್ ಅನ್ಸಲ್ಲ ಸರ್. ಚೆನ್ನಾಗಿ ಬಂದಿದೆ ಮೂವಿ.
ಸರ್, ನೀವು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ
Sir, actually ನಾನು ಹೇಳೋದು ಒಂದೇ ವಿಚಾರ. ಎಷ್ಟು ಹೇಳಿದ್ರು ಅದು ಜನಕ್ಕೆ ರೀಚ್ ಆಗಲ್ಲ. ಹೇಳುವಂಥ ಒಂದೇ ವಿಚಾರ ಏನಂದ್ರೆ, ಪ್ರೇಕ್ಷಕರಿಗೆ ನಾನು ಹೇಳೋದು ವಿಚಾರ ಏನಂದ್ರೆ, ಸಿನಿಮಾ ನೋಡಿದ್ದಾದ್ಮೇಲೆ ಸಿನಿಮಾ ಚೆನ್ನಾಗಿರ್ಲಿ, ಚೆನ್ನಾಗಿಲ್ಲದೆ ಹೋಗ್ಲಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ, ಬಟ್ ಹೇಳಿ. ಪ್ರೇಕ್ಷಕರು ಕೇಳ್ಕೊಳ್ಳೋದು ಒಂದೇನಂದ್ರೆ ಹೇಳಿ, ದಯವಿಟ್ಟು ಮಾತಾಡಿ. ಯಾಕಂದ್ರೆ ಇವಾಗ ಪ್ರೇಕ್ಷಕರೇ ನಮಗೆ ಸೆಲೆಬ್ರಿಟೀಸ್. ಯಾರ್ಯಾರು ಸೋಕಾಲ್ಡ್ ಸೆಲೆಬ್ರಿಟೀಸ್ ಅಂತ ಇದ್ದಾರೋ ಅವ್ರು ಸೆಲೆಬ್ರಿಟೀಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅದು ಸಿನಿಮಾ ಬೆಳಿಬೇಕಂದ್ರೆ ಸೆಲೆಬ್ರಿಟೀಸ್ ಕೈಯಲ್ಲಿದೆ. ಆ ಸೆಲೆಬ್ರಿಟೀಸ್ ಯಾರಂದ್ರೆ ನಮ್ಮ ಪ್ರೇಕ್ಷಕರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅದರಿಂದ ಪ್ರೇಕ್ಷಕರು ಸಿನಿಮಾ ನೋಡಿದ್ದಾದ್ಮೇಲೆ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಪೋಸ್ಟ್ ಮಾಡಿ, ಸ್ಟೋರಿಗೆ ಹಾಕಿ, ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ನಾನು ಇದನ್ನೇ ಕೇಳ್ಕೊಳ್ಳೋದು, ದಯವಿಟ್ಟು ಈ ವಿಚಾರನ ಎಲ್ಲ ಪ್ರೇಕ್ಷಕರಿಗೂ ತಲುಪೋ ಹಾಗೆ ನೀವು ಮಾಡಿ. ಇದೊಂದು ತುಂಬಾ ಇಂಪಾರ್ಟೆಂಟ್ ವಿಚಾರ. ಯಾಕಂದ್ರೆ ಒಂದು ಸಿನಿಮಾ ಗೆಲ್ಲಬೇಕಂದ್ರೆ ಪ್ರೇಕ್ಷಕರು ಬಹಳ ಮುಖ್ಯ. ನಾವು ಏನೇ ಮಾಡಿದ್ರು ಪ್ರೇಕ್ಷಕರಿಗೆ ರೀಚ್ ಆಗಬೇಕು. ಇವಾಗ ನಿಮ್ಗಳ ಮುಖಾಂತರ ಈ ಮೆಸೇಜ್ನ ಪ್ರೇಕ್ಷಕರಿಗೆ ರೀಚ್ ಆಗೋ ಥರ ನಾನು ನಿಮ್ಮನ್ನು ಕೇಳ್ಕೊತೀನಿ ಇಷ್ಟೇ. ಇದು ಬಿಟ್ಟರೆ ನೀನು ಹೇಳೋದು.
ನಾವು ಇರೋ ಕೈಲಿ ಒಂದು ಕೈಲಿ ಡಂಬಲ್ಸ್ ಕೊಟ್ಟಿದ್ರೆ ಒಂದು ಕೈಲಿ ತಾಳಿ ಕೊಟ್ಟಿದ್ರೆ.
ಸರ್, ತಾಳಿ ಜಾಸ್ತಿ ತೂಕ ಜಾಸ್ತಿ ಡಂಬಲ್ಗಿಂತ.
ಇಡೀ ಜೀವನನೇ ಎತ್ಕೊಳ್ಳೋಂಥ ಶಕ್ತಿ ಅದರಲ್ಲಿದೆ.
ವಾಯ್ಸ್ ಕ್ಯಾಚ್ ಆಗೋದು.
ಹೌದೌದೌದು, ಡಂಬಲ್ ಆದ್ರೆ ಐದು ಕೆ ಜಿ ಹತ್ತು ಕೆ ಜಿ ವೆಯ್ಟ್ ಡಿಸೈಡ್ ಆಗಿರುತ್ತೆ, ತಾಳಿ ಡಿಸೈಡ್ ಆಗಿರುತ್ತೆ ಸರ್. ಹೋಗ್ತಾ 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 ಭಾರ ಜಾಸ್ತಿ ಆಗ್ತಾನೆ ಹೋಗುತ್ತೆ ಆ ಥರ. ಅದಕ್ಕೋಸ್ಕರ ಡಂಬಲ್ ಡಂಬಲ್ ಜಾಸ್ತಿ ವೆಯ್ಟ್ ಅನ್ಸಲ್ಲ, ತಾಳಿ ಜಾಸ್ತಿ ವೆಯ್ಟ್ ಅನ್ಸುತ್ತೆ.
ಸರ್, ನಿಮ್ಮ ಸಿನಿಮಾದಲ್ಲಿ ಪ್ರೇಕ್ಷಕರು ಏನು ಕಂಟೆಂಟ್ನ ತಗೊಂಡು ಹೋಗ್ತಾರೆ ಬಂದು ನಿಮಗೆ?
ಸರ್, ನನ್ನ ಸಿನಿಮಾನಲ್ಲಿ ಮಿನಿಮಮ್ ಅಂದ್ರೆ ಒಂದು ಒನ್ ಅವರ್ ಒಳ್ಳೆ ಕಾಮಿಡಿ ಎಂಟರ್ಟೈನರ್ ಇದೆ ಸರ್. ಒಂದೊಳ್ಳೆ ಮೆಸೇಜ್ ಇದೆ, ಮೆಸೇಜ್ ಇದೆ. ಫುಲ್ ನಾನು ನಾನು ಹೇಳಬೇಕಾದ್ರೆ ನಾನು ಪಾಸಿಟಿವ್ ಆಗಿ ಹೇಳ್ತೀನಿ. ಬಟ್ ಓವರ್ ಆಲ್ ಸಿನಿಮಾನಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ವಿಚಾರ ಇದೆ, ಒಳ್ಳೆ ಆರ್ಟಿಸ್ಟ್ ಹಾಕಿದ್ದೀವಿ, ಒಳ್ಳೆ ಕತೆ ಇದೆ, ಸ್ಕ್ರೀನ್ ಪ್ಲೇ ಕಡೆ ಜಾಸ್ತಿ ಒತ್ತು ಕೊಟ್ಟಿದ್ದೀವಿ. ಇವತ್ತು ಬೇಕಾಗಿರೋದು ಎಲ್ಲ ಇಂಡಸ್ಟ್ರಿಗಳಿಗೂ ಸ್ಕ್ರೀನ್ ಪ್ಲೇ. ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾಗಳೇ ದಬಾಕೊಂತಾರೆ ಅಂತ ಈ ಕಾಲದಲ್ಲಿ ಬೇಕಾಗಿರೋದು ಸ್ಕ್ರೀನ್ ಪ್ಲೇ, ನ್ಯಾಚುರಲ್ ಸಿನಿಮಾ. ಅದನ್ನು ಏನು ಮಾಡಬೇಕು ಅದು ಮಾಡಿದ್ದೀವಿ, ತುಂಬ ಒತ್ತು ಕೊಟ್ಟಿದ್ದೀವಿ. ಸ್ಕ್ರಿಪ್ಟಲ್ಲಿ ಜಾಸ್ತಿ ವರ್ಕ್ ಮಾಡಿದ್ದೀವಿ. ಅದರಲ್ಲೂ ನಾವು ಒಂದು ಒಳ್ಳೆ ಟೈಮಲ್ಲಿ ಬರ್ತಾ ಇದ್ದೀವಿ ಅಂತ ಒಂದು ನಂಬಿಕೆ ಇದೆ. ಯಾಕಂದರೆ ಸೂಪ್ರಮ್ ಸೋ ಅಂತ ಒಳ್ಳೆ ಸಿನಿಮಾ ಗೆದ್ದಿರೋಂಥ ಟೈಮು, ಒಳ್ಳೆ ಟೈಮಲ್ಲಿ ಬರ್ತಾ ಇದ್ದೀವಿ. ಈ ವಾರನೂ ಕೆಲವು ಸಿನಿಮಾಗಳಿದ್ದಾವೆ, ಏಳುಮಲೆ ಇದೆ, ಈ ಥರ ತುಂಬ ಸಿನಿಮಾಗಳಿದ್ದಾವೆ. ನಮ್ಮ ಜೊತೆನೂ ತುಂಬ ಕೆಲವು ಸಿನಿಮಾ ಇದೆ ಸರ್. ನಿದ್ರಾದೇವಿ ಅಂತ ಒಂದು ಸಿನಿಮಾ ಇದೆ, ಮತ್ತು ಸನ್ ಆಫ್ ಮುತ್ತಣ್ಣ ಅಂತ ಒಂದು ಸಿನಿಮಾ ಇದೆ.
ಸಣ್ಣ.
ಬರಲಿ ಸರ್, ಎಲ್ಲ ಸಿನಿಮಾನೂ ಗೆಲ್ಲಬೇಕು. ಯಾಕಂದರೆ ಎಲ್ಲರಿಗೂ ಥಿಯೇಟರ್ ಸಿಗುತ್ತೆ ಸರ್. ನಮಗೆ Jack Manju sir, Shalini arts productions ಒಳ್ಳೆ ಪ್ರಾಮಿಸ್ ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಗಿದೆ ಸಿನಿಮಾ ಅವ್ರಿಗೆ. ಒಂದು ಶೋ ನೋಡಿದ್ಮೇಲೆ ಅವರಂತೂ, ನಾನು ಫಸ್ಟು ಸರ್ ಕಡಿಮೆ ಸ್ಕ್ರೀನ್ಸು ಕಡಿಮೆ ಸ್ಕ್ರೀನ್ಸು ಅಂತ ಇದ್ದೆ, ಅವ್ರು ಇಲ್ವೇ ಇಲ್ಲ, ನಮ್ಗೆ ಜಾಸ್ತಿ ಸ್ಕ್ರೀನ್ಸ್ ಬೇಕು ಅಂತ ಅವರೇ ಪುಷ್ ಮಾಡಿದ್ದಾರೆ. ರೇಷಿಯೋ ಬೇಸಿಸಲ್ಲಿ ಥಿಯೇಟರ್ ಕೊಟ್ಟಿದ್ದಾರೆ. ಯಾವ ಹೊಸ ಹೊಸಬರಿಗೆ ಯಾರು ರೇಷಿಯೋ ಬೇಸಿಸಲ್ಲಿ ಸಿನಿಮಾ ಥಿಯೇಟರ್ ಕೊಡಲ್ಲ. ನಮಗೆ ರೇಷಿಯೋ ಬೇಸಿಸಲ್ಲಿ ತುಂಬ ಥಿಯೇಟರ್ ಸ್ಕ್ರೀನ್ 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 ಸಿಕ್ಕಿದೆ. ಬೆಂಗಳೂರಲ್ಲೂ ಸ್ಕ್ರೀನ್ ಸಿಕ್ಕಿದೆ ನಮಗೆ. ಆ ಒಂದು ವೈಬ್ ಇಟ್ಕೊಂಡು ಹೋಗ್ತಾ ಇದೀವಿ ಸರ್. ಪಕ್ಕ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರು, ಒಂದೊಳ್ಳೆ ಎಂಜಾಯ್ ಮಾಡುವಂಥ ಸಿನಿಮಾ. ಎರಡು ಎರಡು ಕಾಲು ಗಂಟೆ ಸಿನಿಮಾ ಬಂದಿದೆ, ಲಾಕ್ ಆಗಿದೆ, ಸೆನ್ಸಾರ್ಗೆ ಆಗಿದೆ, ಸೆನ್ಸಾರ್ ಕಳಿಸಿದ್ರು ಆಗಿದೆ ಸರ್. ಕಳಿಸಿ ಕಳಿಸಿ ಅಪ್ಲೈ ಆಗಿದೆ, ಸೆನ್ಸಾರ್ಗೆ ಅಪ್ಲೈ ಆಗಿದೆ. ನಾಳೆ ಇಲ್ಲ ನಾಳೆ ಬರುತ್ತೆ ಸರ್. ಯಾಕಂದರೆ ಆಗಕ್ಕೆ ಮುಂಚೆ ಹೇಳಬಾರ್ದು, ಅದಕ್ಕೋಸ್ಕರ. ಬಟ್ ಪ್ರಿಯಾರಿಟಿ ಕೊಟ್ಟಿದ್ದೀವಿ, ಅಂದರೆ ವಿತಿನ್ ಟೂ ಡೇಸಲ್ಲೇ ಆಗುತ್ತೆ ಅನ್ಸುತ್ತೆ, ನಮ್ಗೆ ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್, ಎಲ್ಲ ಕಡೆಯಿಂದಲೂ ಒಳ್ಳೆ ರೆಸ್ಪಾನ್ಸ್ ಇದೆ. ಸಾಂಗ್ಸು ಸಖತ್ತಾಗಿ ರೀಚ್ ಆಗಿದೆ. ಮೇಯ್ನ್ ಎಲ್ಲನೂ ಕೇಳ್ಕೊಳ್ಳೋದು, ಒಂದು ಸತಿ ಟ್ರೈಲರ್ ನೋಡಿ sir. Middle class Ramayana trailer ಒಂದೇ ಒಂದು ಸಲ ನೋಡಿ. ನಿಮ್ಗೇನಾದರೂ ಪ್ರಾಮಿಸಿಂಗ್ ಇಲ್ಲ ಈ ಟ್ರೈಲರು ಬೇಡ, ಅಟೆಂಪ್ಟೇ ಮಾಡೋಕೆ ಹೋಗ್ಬೇಡಿ, ಬೇಡ. ಬಟ್ ಪ್ರಾಮಿಸಿಂಗ್ ಇದೆ ಅನ್ಸಿದ್ರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಬೇರೆಯವ್ರಿಗೆ ಸಜೆಸ್ಟ್ ಮಾಡಿ. ಏನು ಏನು ಅನ್ಸುತ್ತೋ ಅದನ್ನ ನಮ್ಮ ಜೊತೆ ಹಂಚ್ ಹಂಚ್ಕೊಳ್ಳಿ. ಬುಕ್ ಮೈ ಶೋನಲ್ಲಿ ಪೌಡರ್ ಓಪನ್ ಆಗಿದೆ, ಪ್ರೊಫೈಲ್ ಓಪನ್ ಆಗಿದೆ, ಅದರಲ್ಲಿ ಇಂಟ್ರೆಸ್ಟ್ ಕೊಡಿ, ಇಂಟ್ರೆಸ್ಟ್ ತೋರಿಸಿ. ನಿಮ್ಮ ಇಂಟ್ರೆಸ್ಟ್, ನಿಮ್ಮ ಸಪೋರ್ಟ್ ಏನಿದ್ರು ಬುಕ್ ಮೈ ಶೋನಲ್ಲಿ, I M D ಬಿನಲ್ಲಿ ತೋರ್ಸೋಕ್ಕೆ ಇದು ಮಾಡಿ ಸರ್. ನೀವು ರೀಚ್ ಮಾಡೋಕ್ಕೆ ಟ್ರೈ ಮಾಡಿ sir.
Thank you sir.
Thank you sir.